ಅದೃಷ್ಟ ಅವರೇ, ಅದೃಷ್ಟ ಅವರೇ, ಈ ಕಡೆ ತಿರುಗಿ ಮಾತಾಡಿ ಅದೃಷ್ಟ ಅವರೇ.
ಹೇಳಿ, ಊಟ ಚೆನ್ನಾಗಿತ್ತಾ? ಊಟ ಮಾಡಿದ್ರಾ? ಹೊಟ್ಟೆ ತುಂಬ ಊಟ ಮಾಡಿದ್ರಾ?
ಚೆನ್ನಾಗಿತ್ತು ಅದೃಷ್ಟ ಅವರೇ, ತುಂಬ ಚೆನ್ನಾಗಿತ್ತು. ನೀವು ಮಾಡಿದ್ರಾ?
ಇಲ್ಲಪ್ಪ, ಅಮ್ಮನೇ ಮಾಡಿದ್ರು. ಅಮ್ಮನ ಮತ್ತು ಸಂಗೀತಕ್ಕ ಬಂದಿದ್ರಲ್ಲ, ಅವರೇ ಮಾಡಿದ್ರು. ನಿಜ ನನಗೆ ನೀವು ತುಂಬ ಇಷ್ಟ ಆಗ್ಬಿಟ್ರಿ.
ನನಗೂ ಅಷ್ಟೇ ಅದೃಷ್ಟ. ನಿನ್ನಂಥ ಅದೃಷ್ಟ ಸಿಗಬೇಕಂದ್ರೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಅನಿಸುತ್ತೆ. ಹ್ಞೂ ನಿಜ, ನನಗೆ ತುಂಬ ಖುಷಿ ಆಗ್ತೈತೆ ಇವತ್ತು. ತುಂಬ ಖುಷಿನೂ ಆಗ್ತೈತೆ, ತುಂಬ ಒಂದು ಕಡೆ ಎಲ್ಲೋ ಒಂದು ಕಡೆ ದುಃಖನೂ ಆಗ್ತೈತೆ.
ದುಃಖನ? ಯಾಕೆ ದುಃಖ ಆಗ್ತಾ ಇದೆ?
ಏನಿಲ್ಲ, ಒಂಥರ ಅದು ಹೇಳ್ಬಾರ್ದು. ಈಗ ನಮ್ಮಮ್ಮ ಇಲ್ಲ, ನಮ್ಮಮ್ಮನ ನೆನೆಸ್ಕೊಂಡ್ರೆ ಒಂದೊಂದು ಸತಿ ಕಣ್ಣಾಗ ನೀರು ಬರುತ್ತೆ. ಚಿಕ್ಕ ಹುಡುಗನಿಂದನೂ ನಾನು ಅಮ್ಮನ ಪ್ರೀತಿ ಕಂಡವನಲ್ಲ ಅಂತ ಅಮ್ಮನ ಪ್ರೀತಿನ ನೀವೇ ಕೊಡಬೇಕು. ಹ್ಞೂ ನಿಜ, ಇವಾಗ ನಮ್ಮ ಮನೇಲಿ ನಮ್ಮ ಅಕ್ಕ ಹೋದರೆ ನಮ್ಗೆ ಯಾರೂ ಇರಲಿಲ್ಲ, ನೋಡ್ಕೊಳ್ಳೋರಾಗಲಿ ಅಡುಗೆ ಮಾಡೋರಾಗಲಿ ಯಾರೂ ಇರಲಿಲ್ಲ. ಅದಕ್ಕೇ ನನಗೆ ನಿಜ ಒಂಥರ ಏನೋ ನಿಮ್ಮಂಥವ್ರು ಸಿಕ್ಕಿರೋದೇನೋ ಒಂಥರ ಖುಷಿ, ಒಂದು ಕಡೆಗೆ ದುಃಖ. ನಮ್ಮಮ್ಮ ಇದ್ದಿದ್ರೆ ಎಷ್ಟು ಸಂತೋಷ ಪಡೋರಲ್ಲ, ನಮ್ಮಮ್ಮ ಇರಬೇಕಾಗಿತ್ತಲ್ಲ ಅಂತ ಅನ್ನಿಸ್ತೈತೆ. ಹ್ಞೂ ನಮ್ಮಮ್ಮನ ಪ್ರೀತಿ ನಾನು ನಮ್ಮಮ್ಮನ ಪ್ರೀತಿ ನನಗೆ ಸಿಕ್ಕೇ ಇಲ್ಲ. ಚಿಕ್ಕಮ್ಮ ಇತ್ತು, ಆ ಚಿಕ್ಕಮ್ಮ ನನಗೆ ತುಂಬ ಹಿಂಸೆ ಕೊಟ್ಬಿಟ್ರು, ತುಂಬ ನಮ್ಮನ್ನು ಏನ್ಸ್ಬಿಟ್ರು. ಅದಕ್ಕೆ ನಮ್ಮಮ್ಮ ಇರಬೇಕು ಅನ್ನೋದು. ಎತ್ತ ತಾಯಿ ಇಲ್ದವ್ರಿಗೆ ತಾಯಿ ಇಲ್ದವ್ರಿಗೆ ಕಷ್ಟ ಏನು ಅಂತ ಗೊತ್ತಿರುತ್ತೆ ಅದೃಷ್ಟ ಅವರೇ.
ಹೌದು, ಎತ್ತ ತಾಯಿನ ಯಾರು ಕಳ್ಕೊಂಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತೇಳಿ. ಹ್ಞೂ, ತಾಯಿ ಪ್ರೀತಿ ಅಷ್ಟು ಸುಲಭವಾಗಿ ಯಾರಿಗೂ ಸಿಗಲ್ಲ. ಹ್ಞೂ, ಕಳ್ಕೊಂಡಿರೋರ್ಗೆ ಎಷ್ಟು ದುಃಖ ಗೊತ್ತಾ, ಕಳ್ಕೊಂಡಿರೋರ್ಗೆ ಗೊತ್ತಾದರೂ ಕಷ್ಟ ಏನು ಅಂತೇಳಿ. ಹ್ಞೂ, ತಾಯಿ ಇರಬೇಕು, ನಿಜ ತಾಯಿ ಇರಬೇಕು ಬಿಡಿ. ಹ್ಞೂ, ಬೇಜಾರಾಗ್ಬಿಡಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಾಗ್ಬಿಟ್ಟೈತಲ್ಲ. ಹ್ಞೂ, ಯಾಕೆ ಬೇಜಾರು ಮಾಡ್ಕೊಂತೀರಾ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು.
ನನಗೂ ನಮ್ಮ ಅಪ್ಪನಿಗೂ ನೀವು ಬಿಟ್ಟರೆ ಇನ್ನೇನು ಇಲ್ಲ. ನಾನು ನಿಮ್ಮನ್ನು ನೋಡಿದಾಗ ನಾನು ಯಾವ ಹುಡುಗಿನೂ ನೋಡೋಕೆ ಹೋಗಿಲ್ಲ, ನಾನು ಯಾವ ಹುಡುಗಿನೂ ಮಾತಾಡ್ಸೋಕೆ ಹೋಗಿಲ್ಲ ಇನ್ನೂವರೆಗೂ ಆಗೈತೆ. ನಾನು ಯಾವ ಹುಡುಗಿನ ಸಮೇತ ಕಣ್ಣೆತ್ತಿ ನೋಡಿಲ್ಲ. ಇವಾಗ ನೀವು ಬಿಟ್ಟರೆ ನಮ್ಮ ಮನೆಗೆ ಯಾರೂ ಬರೋದು ಬೇಡ. ಹ್ಞೂ ಈಗ ನಾನು ಬೇರೆ ಹುಡುಗಿನ ನೋಡೋಕೆ ಹೋಗಲ್ಲ. ಮತ್ತು ನೀವು ಯಾರು ಹೇಳಿದ್ದು ಕೇಳಿದ್ದು ಏನೂ ಕೇಳೋಕೆ ಹೋಗ್ಬೇಡಿ, ಏನೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ. ಹ್ಞೂ ನನ್ನ ಪ್ರಾಣ ಒತ್ತೆ ಇಟ್ಟಾಗ್ಲೇಳು ನಾನು ನಿಮ್ಮನ್ನು ಸಾಕ್ತೀನಿ.
ಆ ರೀತಿ ಎಲ್ಲ ಯಾಕೆ ಮಾತಾಡ್ತೀರಾ? ನಂದು ಬಿ ಎಡ್ ಇದೊಂದು ವರ್ಷ ಐತೆ, ಮುಗಿದು ಬಿಡುತ್ತೆ. ಮುಗ್ದಿದ ತಕ್ಷಣ ನಾನು ಯಾವುದಾದ್ರೂ ಕೆಲಸಕ್ಕೆ ಹೋಗ್ತೀನಿ. ಹೆಂಗೋ ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿನ್ಬೋದು. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ, ಈಗ ಎಲ್ಲ ಓದಿದ ತಕ್ಷಣ ಯಾರಿಗೂ ಗೌರ್ಮೆಂಟ್ ಕೆಲಸ ಸಿಗೋದಿಲ್ಲ. ಈಗ ನಿಮಗೂ ಚಿಕ್ಕ ವಯಸ್ಸು, ನನಗೂ ಚಿಕ್ಕ ವಯಸ್ಸು, ಇಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕಷ್ಟೇ.
ನಾನಿನ್ನೂ ಎರಡು ವರ್ಷ ಆಗಬಾರ್ದು ಅಂತ ಇದ್ದೆ. ಏನು ಮಾಡಲಿ, ನಮ್ಮಪ್ಪ ನೋಡ್ಕೊಳ್ಳೋರಿಲ್ಲ, ನಮ್ಮ ಮನೆಗೆ ನಮ್ಮ ಗಗನಕ್ಕ ಹೋದರೆ ಯಾರೂ ನೋಡ್ಕೊಳ್ಳೋರಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವಾಗ ನಾನು ಬೇಗ ಅರ್ಜೆಂಟ್ ಮದುವೆ ಆಗ್ತಾಯಿರೋದು. ನಾನು ಇನ್ನೂ ಒಂದೆರಡು ವರ್ಷ ಲೈಫ್ ಸೆಟ್ಲ್ ಮಾಡಿಕೊಂಡು ನಾನು ಇನ್ನೂ ಮನೆಗೇ ಈಗ ನಮ್ಮಪ್ಪ ಕಟ್ಟಿದ್ದಾರೆ, ಮನೆದೇನೋ ನಮಗೇನು ಇದಿಲ್ಲ. ನಾನು ಸ್ವಲ್ಪ ಕೆಲಸದ್ದು ಈಗ ಮನೆಗೆಲ್ಲ ನೋಡ್ಕೊಂತೀನಪ್ಪ ಜವಾಬ್ದಾರಿ ಅಂತ ಎಲ್ಲನ ಎಲ್ಲ ಈಗ ಕೆಲಸ ಅನ್ನೋದು ಒಂದು ಏನಾದರೂ ಜಾಬ್ಗೆ ಅಪ್ಲೈ ಮಾಡಿ ಒಂದು ಯಾವುದಾದ್ರೂ ಗೌರ್ಮೆಂಟ್ ಕೆಲಸಕ್ಕೆ ಇದು ಮಾಡೋಣ ಅಂತೇಳಿ ನಾನು ಎಲ್ಲ ಏನೆಲ್ಲ ಆಸೆ ಇಟ್ಕೊಂಡಿದ್ದೆ. ಆದರೆ ನಮ್ಮ ಅಪ್ಪ ಅಂದ ಪರಿಸ್ಥಿತಿ ನೋಡ್ಕೋಬೇಕು, ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ಲ. ಪಾಪ ಅವ್ರಿಗೆ ಒಂದು ದಿವಸ ಮುದ್ದೆ ಇಲ್ಲ ಬರೀ ತಿಂಡಿ ತಿಂದವ್ರೆ ಅಂತಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಹೊರ್ಗಿನ ಊಟ ಅವ್ರಿಗೆ ಹಿಡ್ಸಲ್ಲ. ಅದಕ್ಕೋಸ್ಕರ ಇವಾಗ ನಮ್ಮ ಅಕ್ಕ ಮದುವೆ ಆಗಿ ಬಂದುಬಿಟ್ರೆ ಇವರು ಈಗ ಯಾರೇ ಆಗಲಿ ಈಗ ಮದುವೆ ಆದ ಮಗನ ಮದುವೆ ಮಾಡಿದ್ಮೇಲೆ ಅಯ್ಯೋ ನನ್ನ ಸೊಸೆ ನನ್ನ ಮಗ ಮನೆಯಾಗಿರ್ಬೇಕು ಅಂತ ಆಸೆ ಇರುತ್ತೆ. ಅವರೇನು ಹೇಳಿದ್ರು ಪಾಪ, ಆದರೂ ನಮಗೆ ಒಂಥರ ಹೆಂಗೆ ಇರ್ತ ಮದುವೆ ಆದಮೇಲೆ ಅಲ್ಲಿ ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರಬೇಕಲ್ಲ. ಅದಕ್ಕೋಸ್ಕರ ಇವಾಗ ನಮ್ಮಪ್ಪನ ಒಂದು ಇದಕ್ಕೋಸ್ಕರ ನಮ್ಮಮ್ಮ ಇಲ್ಲೋದಕ್ಕೋಸ್ಕರ ಇವಾಗ ನಾನು ಬೇಗ ಮದುವೆ ಆಗೋ ಅಂಥ ಸಂದರ್ಭ ಬಂದೈತೆ.
ಸರಿ ಆಯ್ತು ಬಿಡಿ, ನಿಮ್ಮ ಕಷ್ಟನೂ ನನಗೆ ಅರ್ಥ ಆಗುತ್ತೆ. ನಿಮ್ಮಪ್ಪನು ನಿಮಗೂ ಎಲ್ಲರೂ ಚೆನ್ನಾಗಿ ನೋಡ್ಕೊತೀನಿ ಬಿಡಿ. ಹ್ಞೂ ಚೆನ್ನಾಗಿ ನೋಡ್ಕೊತೀನಿ. ನಿಮ್ಮಂಥವ್ರು ಸಿಕ್ಕಿರೋದು ನನ್ನ ಅದೃಷ್ಟ ಬಿಡಿ. ಬೇಜಾರಾಗ್ಬಿಡಿ ಬಿಡಿ. ಹ್ಞೂ ನೀವು ನಗ್ನಗ್ತಾ ಇದ್ದರೆ ಚೆನ್ನಾಗಿ ಕಾಣಿಸೋದು. ಹಿಂಗೆ ದುಃಖ ಪಟ್ಕೊಂಡ್ರೆ ಬೇಜಾರ ಮಾಡ್ಕೊಂಡ್ರೆ ನಿಮ್ಮ ಮುಖ ನೋಡೋಕ್ಕಾಗಲ್ಲ ನನಗೆ.
ನನ್ನ ನಂಬರ್ ಇದೆಯಲ್ಲ, ಫೋನ್ ಮಾಡಿ ಮಾತಾಡೋಣ.
ಸರಿ ಆಯಿತು. ನೀವು ನನ್ನ ಫೋಟೋ ಕಳಿಸಿದ್ದಕ್ಕೆ ಸೂಪರ್ ಅಂತ ಕಳಿಸಿದ್ರಿ, ನಿಮ್ಮ ಫೋಟೋನ ಸೆಂಡ್ ಮಾಡಿದ್ರಿ. ಮತ್ತು ನಾನೇನು ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಹ್ಞೂ ನೀವು ಕಾಫಿ ಆಯಿತಾ ಅಂತ ಹೇಳಿ ಅದು ಇದು ಕಳಿಸಿದ್ರಿ. ನಾನು ಯಾಕೆ ಮನೇಲಿ ಹೋಗ್ತಲೇ ರೀತಿ ಎಲ್ಲ ಮೆಸೇಜ್ ಮಾಡಿಕೊಂಡು ಬರೀ ಫೋಟೋ ಕಳ್ಸೋಕೆ ಮಾತ್ರ ಹೇಳಿತ್ತು ಅಪ್ಪಾಜಿ. ಅದಕ್ಕೆ ನಾನು ಬರೀ ಫೋಟೋ ಮಾತ್ರ ಕಳಿಸ್ದೆ, ಮತ್ತು ನಾನೇನು ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ಏನಾದರೂ ಬೇಜಾರ ಮಾಡ್ಕೊಂಡ್ರೇನೋ ಅಂತ. ಹ್ಞೂ ನಾನೀಗ ಮನೇಲಿ ಹೋಗ್ತಲೇ ಈಗ ನಮ್ಮಪ್ಪ ನಮ್ಮಮ್ಮ ಏನೋ ಹೇಳ್ದಲೇನೆ ಹೆಂಗಪ್ಪ ಮೆಸೇಜ್ ಎಲ್ಲ ಮುಂಚೆಗೆ ಮಾಡ್ಕೊಂಡು ಅಂತೇಳಿ ನಾನು ಅದಕ್ಕೆ ಏನು ಮೆಸೇಜ್ ಗಿಸೇಜ್ ಏನು ಮಾಡೋಕ್ಕೆ ಹೋಗಲಿಲ್ಲ.
ಇರಲಿ, ಪರವಾಗಿಲ್ಲ ಬಿಡಿ. ಹಾಂ, ನಾನು ಅದೇ ಕಾಫಿ ಆಯಿತಾ ಅಂತೇಳಿ ಈಗ ನಿಮ್ಮ ಫೋಟೋ ನೋಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು. ಸಂಗೀತ ಅತ್ತೆ ನನಗೆ ತೋರಿಸಿದ್ರು, ತುಂಬ ಇಷ್ಟ ಆಯಿತು. ಹ್ಞೂ ಸರಿ ಆಯಿತು, ನಾವಿನ್ನು ಹೊರಡ್ತೀವಿ. ಫೋನ್ ಮಾಡಿ ಫೋನಲ್ಲಿ ಮಾತಾಡೋಣ.
ಸರಿ ಆಯಿತು.
ನಂದು ಅದೇ ನಂಬರೇನೆ, ಬೇರೆ ಯಾವುದೂ ಇಲ್ಲ, ಅದೊಂದೇ ನಂಬರೇ ಇರೋದು.
ಹೌದಾ, ಸರಿ ಆಯ್ತು ಹೇಳು. ಬನ್ನಿ. ಹ್ಞೂ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡವ್ರೆ, ನಾವು ಮಾತಾಡೋಣ.
ಇವಳು ಮಾಡಿರೋದಕ್ಕೆ ನನಗೆ ಒಳ್ಳೆ ಟೆನ್ಷನಪ್ಪ. ನಾನು ಬಡ್ಕಂಡೆ, ಬೇಡ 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 ಕಣೆ ಮನೆ ಆಳಿ ಅಂತೇಳಿ ಬಡ್ಕಂಡೆ. ಸೈಟನ್ನು ಮಾರಾಕ್ಬಿಟ್ಟು ಮೂರು ಲಕ್ಷ ದುಡ್ಡು ಕಟ್ಟಬೇಕಂತೆ ಅವ್ರಿಗೆ. ಹ್ಞೂ, ಮೂರು ಲಕ್ಷ ದುಡ್ಡು ಕಟ್ಬಿಡ್ತೀನಿ, ಸೈಟ್ ಮಾರ್ಬಿಡ್ತೀನಿ ಸುಮ್ಮನೆ. ಹ್ಞೂ, ಮತ್ತು ಮೂರು ಲಕ್ಷ ದುಡ್ಡು ಎಲ್ಲಿ ತಗೊಂಬರೋಣ, ಎಲ್ಲಿ ಇಟ್ಕೊಂಡಿದ್ದಾಳೆ? ಮತ್ತು ಅವಳ ಅಕೌಂಟಲ್ಲೂ ಇಲ್ಲ, ಏನಿಲ್ಲ. ಹಾಂ, ಇವಾಗ ಹೆಂಗೆ ಮಾಡೋಣಪ್ಪ ಅನ್ನಿಸ್ಬಿಟ್ಟೈತೆ. ಹ್ಞೂ, ಅದನ್ನ ದುಡ್ಡು ಏನು ಮಾಡಿದ್ಲು? ಮೂರು ಲಕ್ಷ ಲಾಭ ಬಂದಿದ್ದು.
ಯಾಕಪ್ಪ ಏನಾಯ್ತು, ಯಾಕೆ ಹಂಗೆ ರೇಗಾಡ್ತಾ ಇದೀಯ?
ಸೈಟ್ ಮಾರ್ತೀನಿ, ಸೈಟ್ ಮಾಡಿಬಿಟ್ಟು ಎಲ್ಲ ದುಡ್ಡು ಕೊಡ್ತೀನಿ. ಮೂರು ಲಕ್ಷ ಕೊಡಬೇಕಂತೆ. ಹ್ಞೂ, ಎಲ್ಲ ಅಲ್ಲಿ ಮೂರು ಲಕ್ಷ ರೂಪಾಯಿ ಮೋಸ ಮಾಡಿ ಹೇಳಂತೆ ಜನಗಳಿಗೆ ಎಲ್ಲ ಹೇಳೋರಂತೆ. ಅದಕ್ಕೆ ಇವಾಗ ಮೂರು ಲಕ್ಷ ಕೊಡಲಿಲ್ಲ ಅಂದರೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೈಟ್ ಮಾರಿ ಕಟ್ಟಿ ಬಿಡಿಸ್ಕೊ ಬರ್ತೀನಿ, ಮನೆಯೇ ಬಿದ್ದಿರಲಿ ಹೇಳು. ಹ್ಞೂ, ಅದೇ ಹೆಂಗೆ ಬಾಡಿಗೆ ಕಟ್ತಾರೆ ಗೊತ್ತಾಗುತ್ತೆ. ಕೆಲ್ಸಕ್ಕೆ ಕಳಿಸ್ತೀನಿ, ಲಂಬಡಿ ಕೆಲ್ಸಕ್ಕೆ ಹೋಗ್ಬೇಕು. ಹ್ಞೂ, ಒಳ್ಳೆ ಕೆಲ್ಸಕ್ಕೆ ಸೇರಿಸ್ಬಿಡ್ತೀನಿ ಸುಮ್ಮ ಕರ್ಕೊಂಬಂದು.
ಬೇಡ ಕಣಪ್ಪ, ಸೈಟ್ ಮಾರಬೇಡ, ಅವಳು ಕಳಿಬೇಡ. ಹ್ಞೂ ಸುಮ್ಮನೆ ಯಾಕೆ ಮಾರ್ತೀಯ? ಬೇಡ ಕಣಪ್ಪ, ಮಾರಬೇಡ ಮಾರಬೇಡ. ಹ್ಞೂ.
ಮಾರ್ಬೇಡ ಕಣಪ್ಪ.
ಮಾರಬೇಡ ಅಂತಂದ್ರೆ ಎಲ್ಲಿ ತಗೊಂಬರೋಣತ್ತೆ? ಇವಾಗ ದುಡ್ಡು ಅದನ್ನೆಲ್ಲಿ ಕೇಳವಳು? ಹಾಂ, ನಿಮ್ಮ ಕೈಗೆ ನಾನು ಕೊಟ್ಟವಳೆ, ಕೊಡ್ರಿ ಮತ್ತೆ ಅದು ಮೂರು ಲಕ್ಷನ.
ಇಲ್ಲಪ್ಪ, ನನ್ನ ಕೈಗೂ ಕೊಟ್ಟಿಲ್ಲ. ಅದೇ ಅವಳು ಯಾತೇತ ತಕೊಂಡ್ಲು ಬಟ್ಟೆ ಬರೀ, ಹಾಂ, ಇನ್ನು ಯಾತೇತ ತಕೊಂಡ್ಲಪ್ಪ ಎಲ್ಲನ. ಹ್ಞೂ, ಉಂಬಕು ತಿಂಬಕು ಯಾತತ್ಕ ಸರಿ ಅತ್ ಕಣಮ್ಮ, ಬಾಡಿಗೆ ಕಟ್ಟದೆ ಮನೆಗೆಲ್ಲ ಅದು ತಗೊಂಬಂದೆ ಅಂತ ಹೇಳ್ತಿದ್ಲು. ಹ್ಞೂ, ಬಿಡ್ ತಕೊಂಬಂದ್ಲು ಮನೆಗೆ, ಒಂದು ವಾಷಿಂಗ್ ಮಿಷಿನ್ ತಗೊಂಬಂದ್ಲು. ಹಾಂ, ಇನ್ನು ಯಾತೇತ ತಗೊಂಬಂದ್ಲಪ್ಪ ಮನೆಗೆಲ್ಲನ, ಒಟ್ಟು ಮಂಚ ತಗೊಂಬಂದ್ಲು. ಹ್ಞೂ, ಗಂಡ ಹೆಂಡ್ತಿ ಮನೆಗೆ ಮಕ್ ಚೆನ್ನಾಗಿರುತ್ತೆ ಡಬಲ್ ಮಂಚ ಅಂತೇಳಿ ಅದನ್ನೊಂದು ತಗೊಂಬಂದ್ಲು. ಹಾಂ, ಅಡುಗೆ ಮನೆ ಒಂದು ಎಲ್ಲ ಪಾತ್ರೆ ಸಾಮಾನುಗಳೆಲ್ಲ ಚೆನ್ನಾಗಿ ಹೊಸ ಹೊಸವೆಲ್ಲ ತಗೊಂಡ್ಲು. ಅದಕ್ಕೆಲ್ಲ ಖರ್ಚಾತು ಅಂತ ಹೇಳ್ತಿದ್ಲಪ್ಪ.
ನೋಡು, ದುಡ್ಡನ ಇಕ್ಕೊಂಡವಳ, ಆ ದುಡ್ಡು ತಗೊಂಡೋಗಿ ಇವಾಗ ಕಟ್ಟಿ ಬಿಡಿಸಿ ಬರೋಣ ಅಂಬಕ್ಕೆ ದುಡ್ಡು ಇಲ್ಲ ಏನೂ ಇಲ್ಲ. ಹಾಂ, ನಾನು ಹೆಂಗೆ ಮಾಡ್ಬೇಕು ಹೇಳು ಮತ್ತೆ ಇವಾಗ? ಹಾಂ, ಹೆಂಗೆ ಮಾಡ್ಬೇಕು ಹೇಳಕ್ಕ ಏನತ್ತೆ ನೀನೇ ಹೇಳ್ಬಿಡು. ಹಾಂ, ಅದು ದುಡ್ಡು ಇದ್ದಿದ್ರೆ ಇವತ್ತು ಹೆಂಗ ನಾನು ಕಟ್ಟಿ ಆದ್ರೂ ಬಿಡಿಸ್ಕೊಂಬತ್ತಿದ್ ನಾವಳನ್ನ. ಹಾಂ, ಇವಾಗ ಇನ್ನೇನು ಮಾಡೋಣ? ಸೈಟ್ ಮಾರ್ಬಿಡ್ತೀನಿ ಅಷ್ಟೇನೆ. ಹಾಂ, ಸೈಟ್ ಮಾರ್ಬಿಡ್ತೀನಿ.
ಯಾಕೋ ಯಾಕ ಯಾಕೆ ಗುದ್ದಾಡೋದು? ಅಲ್ಲ ನೋಡಿ, ಮೂರು ಲಕ್ಷ ರೂಪಾಯಿ ಇದು ಮಾಡ್ಯಾಳ ಸುಮ್ಮ ಸುಮ್ಮನೆ ಅವರು ಪೊಲೀಸ್ನವ್ರು ಇಲ್ಲದ್ದು ಹೇಳೋದ. ಹ್ಞೂ, ಅಲ್ಲ ನೋಡಿ, ಇಲ್ಲದ್ದು ಹೇಳ್ತಾರಲ್ಲ ಪೊಲೀಸ್ನವ್ರು, ಅವ್ರಿಗೆ ಏನು ಅನ್ಸಲ್ಲೇ? ಹ್ಞೂ, ಮೂರು ಲಕ್ಷ ರೂಪಾಯಿ ನಮ್ಮ ಅಮ್ಮಣಿ ಯಾವ ಮೋಸನೂ ಮಾಡಿಲ್ಲ, ಏನಿಲ್ಲ.
ಆಡ್ದಲ್ಲ ಹೇಳಲ್ಲತೆ, ಅವರೆಲ್ಲ ಕಂಡಿಡ್ದು ಹೇಳ್ತಾ ಇರೋದು. ಹ್ಞೂ, ಸುಮ್ಮನೆ ಮಾತಾಡ್ಬೇಡ ನೀನು. ಹ್ಞೂ, ಸುಮ್ಮ ಸುಮ್ಮನೆ ಹೇಳ್ಬೇಡ. ಅವರೆಲ್ಲ ಕಂಡಿಡ್ದಿರೋದಕ್ಕೆ ಹೇಳ್ತಾ ಇರೋದು, ಹಿಂಗೆ ಮಾಡಿದಾರೆ ಅಂತ ಹೇಳಿ ಎಲ್ಲ ಕಂಡಿಡ್ದವ್ರೆ. ಕಂಡಿಡ್ದಿರೋದಕ್ಕೆ ಅವರು ಹೇಳ್ತಾ ಇರೋದು, ಸುಮ್ಮ ಸುಮ್ಮನೆ ಹೇಳಲ್ಲ. ಎಲ್ಲ ತನಿಖೆ ಮಾಡ್ತಾರೆ. ಎಲ್ಲ ತನಿಖೆ ಮಾಡಿದ್ದಾದಮೇಲೆ ಅವ್ರು ಕಂಡಿಡ್ದು ಹೇಳ್ತಾರೆ ಹಿಂಗೆ ಮಾಡ್ಯವ್ರೆ ಅಂತ ಹೇಳಿ.
ಕರೆಕ್ಟಾಗಿ ಮಾಡಿದರೆ ಯಾವುದೂ ಇರ್ತಿರ್ಲಿಲ್ಲ. ಹ್ಞೂ, ಎಷ್ಟಾಗುತ್ತೆ ಅಷ್ಟು ನೂರೇ ರೂಪಾಯಿ ಹುಟ್ಲಿ ಹೇಳು. ಹ್ಞೂ, ಕರೆಕ್ಟಾಗಿ ಮಾಡ್ಬೇಕಿಲ್ಲ. ಹ್ಞೂ, ಏನು ನೂರು ರೂಪಾಯಿ ಹುಟ್ಟಿದ್ರೆ ದಿವಸ ಹೊತ್ತು ಸೀರೆ ಹೋದ್ರೂ ಸಾವಿರ ರೂಪಾಯಿ ಬರೋದಮ್ಮ. ನೀ ಎತ್ತ ಮಾಡ್ಬೇಕಣ ಯಾಕ, ಯಾವುದೇ ಆಗಲಿ. ಹ್ಞೂ, ಹಂಗೆ ಮಾಡಬಾರ್ದು. ಏ ಹೇಳು, ಹಂಗೆ ಮಾಡಬಾರ್ದಮ್ಮ ಯಾರಿಗೇ ಆಗಲಿ ಹೇಳು. ಏನು ಮಾಡೋಣಮ್ಮ, ಆಸೆ ಎಂಬುದಿರುತ್ತಲ್ಲೇ ಭಾಗ್ಯಮ್ಮ ಎಲ್ಲರಿಗೂ ಮನುಷ್ಯನಿಗೆ. ಆಸೆ ಎಂಬುದು ಬಂದ್ಬಿಟ್ರೆ ಅತಿ ಆಸೆ ಎಂಬುದು ಏನು ಮಾಡೋಣ, ಯಾತ್ರ ದುಡಿಯೋಣ, ಏನು ಮಾಡೋಣ, ಯಾತ್ ಮಾಡೋಣ ಅಮ್ಮಂಗೆ ಆಗ್ತಿರುತ್ತೆ ಮನುಷ್ಯನ್ಗೆ. ಆಸೆಗೆ ಮಿತಿ ಇಲ್ಲ, ಏನು ಮಾಡೋದು? ಹ್ಞೂ, ಹಿಂಗೆ ಯಾವುದಾದ್ರೂ ಒಂದು ಬರುತ್ತಲ್ಲ ಬಗ್ಗೆ ಮಾತಿಗೆ. ಹ್ಞೂ, ಇವಾಗ ಇನ್ನೇನು ಮಾಡ್ತೀಯಪ್ಪ, ಮಾರು.
ಮಾರದೆ ಮತ್ತೆ. ಹ್ಞೂ, ಒಡವೆನು ಬ್ಯಾಂಕಿಗೆ ಕೇಳ, ಅವಿನ್ನೇನು ಅತ್ಲಾಗೇನೇನೆ ಅವಿನ್ನೇನು ಬರೋಲ್ಲ. ಎಲ್ಲ ಅವನು ಸಾಲ ಬಾಲ ಮಾಡಿ ತರಿಸಿದ್ಲು ಎಲ್ಲ. ನಾನು ನೋಡಿ ಈ ರೀತಿ ಮೋಸ ಮಾಡ್ಯವಳೆ. ಹ್ಞೂ, ಅವಳಿಗೇನು ಅವಳಿಗೆ ಒಳ್ಳೇದಾಗಲ್ಲ, ಅವಳಿಗೆ ಹಿಂಗೆ ಮಾಡಿರಿ. ಥೂ, ಹೋಗತ್ತೆ. ಇವಾಗ ಸೈಟ್ ಇರೋದೊಂದು ಸೈಟು ಎಲ್ಲ ಹೆಂಗೆ ಮಾಡ್ಕೊಂಡಿದ್ವಿ ಹಂಗೆ ಹೋಗ್ತೈತಿ. ಹೆಂಗೆ ಜಲ್ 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 ಜಲ್ದಿ ಎಲ್ಲ ತಗೊಬಿಟ್ವಿ, ಇವಾಗ ಹಂಗೆ ಹಂಗೆ ಹೋಗ್ತೈತಿ. ಅವಳು ಮಾತು ಕೇಳಿ ಎಲ್ಲ ಲಂಚ ತಗೊಂಡು ಹಿಂಗೆ ಮಾಡಿವಿ. ಅದಕ್ಕೆ ಮತ್ತೆ ಯಾವುದೋ ಮೋಸ ಮಾಡಿದ್ದು, ಒಬ್ಬರಿಗೆ ಅನ್ಯಾಯ ಮಾಡಿದ್ದು ಉಳಿಯಲ್ಲ ಅಂತ ಹೇಳೋದು. ನಾವು ಜನಗಳ ಹತ್ರ ದುಡ್ಡು ಇಸ್ಕೊಂಡು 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 ಮಸ್ತ್ ದುಡ್ಡು ಮಾಡ್ಕೊಂಡು ನಾನು ಸೈಟ್ ತಗೊಬಿಟ್ಟೆ ನೋಡು, ಅದು ಹೆಂಗೆ ಹೋಗ್ಬೇಕು ಹಂಗೆ ಹೋಗುತ್ತೆ, ಅದು ಯಾವುದೇ ಕಾರಣಕ್ಕೂ ಉಳಿಯಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಸೈಟ್ ಮಾರ್ಬಿಟ್ಟು ಮೂರು ಲಕ್ಷ ಕಟ್ಟಿ ಲೇಪನ್ ಬಿಡಿಸ್ಕೊಬತ್ತೀನಿ. ಏನು ಮಾಡೋಣ ಇವಾಗ? ಹ್ಞೂ, ಬೇರೆ ದಾರಿ ಇಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.